ನಮಸ್ಕಾರ ಸ್ನೇಹಿತರೆ, ಇವತ್ತು ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ರಾಜಕಾರಣಿಗಳ ಮನೆಗಳು ಎಷ್ಟು ಕೋಟಿ ಬೆಲೆ ಬಾಳುತ್ತವೆ ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ಸಿದ್ದರಾಮಯ್ಯನವರ ಮನೆ ಬರೋಬ್ಬರಿ 15 ಕೋಟಿ ಬೆಲೆ ಬಾಳುತ್ತದೆ. ಡಿ.ಕೆ. ಶಿವಕುಮಾರ್ ಅವರ ಮನೆ 18 ಕೋಟಿ ಬೆಲೆ ಬಾಳುತ್ತದೆ. ಯಡಿಯೂರಪ್ಪನವರ ಮನೆ ಬರೋಬ್ಬರಿ 12 ಕೋಟಿ ಬೆಲೆ ಬಾಳುತ್ತದೆ. ಕುಮಾರಸ್ವಾಮಿಯವರ ಮನೆ 15 ಕೋಟಿ ಬೆಲೆ ಬಾಳುತ್ತದೆ. ಕೆ.ಎಸ್. ಈಶ್ವರಪ್ಪನವರ ಮನೆ 16 ಕೋಟಿ ಬೆಲೆ ಬಾಳುತ್ತದೆ. ಪ್ರದೀಪ್ ಈಶ್ವರ್ ಅವರ ಮನೆ ಬರೋಬ್ಬರಿ 8 ಕೋಟಿ ಬೆಲೆ ಬಾಳುತ್ತದೆ. ರಮೇಶ್ ಜಾರಕಿಹೊಳಿ ಅವರ ಮನೆ ಬರೋಬ್ಬರಿ 12 ಕೋಟಿ ಬೆಲೆ ಬಾಳುತ್ತದೆ. ಜಮೀರ್ ಅಹಮದ್ ಅವರ ಮನೆ 16 ಕೋಟಿ ಬೆಲೆ ಬಾಳುತ್ತದೆ. ಕರ್ನಾಟಕದ ರಾಜಕಾರಣಿಗಳ ಮನೆಗಳು ಎಷ್ಟು ಕೋಟಿ ಬೆಲೆ ಬಾಳುತ್ತವೆ ಎನ್ನುವುದನ್ನು ತೋರಿಸುವ ಚಿಕ್ಕ ಪ್ರಯತ್ನ. ನಮಸ್ಕಾರ ಸ್ನೇಹಿತರೆ.